ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ದೊಡ್ಡಮರ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯದ ನೂತನ ಬಿಂಬ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವ ಅಪಾರ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಶ್ರೀ ದೊಡ್ಡಮರ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಕಬ್ಬಾಳಮ್ಮ ದೇವಿ ಸೇವಾ ಟ್ರಸ್ಟ್ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಶ್ರೀ ದೊಡ್ಡಮರ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯದ ನೂತನ ಬಿಂಬ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವ ಅಂಗವಾಗಿ ವಿವಿಧ ಹೋಮ, ಪ್ರಾಣ ಪ್ರತಿಷ್ಠಾಪನೆ, ಗೋದರ್ಶನ, ರುದ್ರಹೋಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ದೊಡ್ಡಮರ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಶ್ರೀ ಕಬ್ಬಾಳಮ್ಮ ದೇವಿ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು, ಗಣ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ದೇವಾಲಯದ ಕಾರ್ಯಕ್ರಮ ಏನಂದರೆ, ಭಾಳ ವರ್ಷಗಳಿಂದ ನಮ್ಮ ಇಲ್ಲಿರೋ ನನ್ನ ಸ್ನೇಹಿತರೆಲ್ಲರೂ ನಮ್ಮ ಒಂದಿನ ಮಾತಾಡಿದ್ವಿ. ಇಷ್ಟು ದಿನ ನಾವು ನೆರವೇರೋಕ್ಕಾಗಿಲ್ಲ. ಸ್ಟಾರ್ಟ್ ಮಾಡಿ ಈಗ 3 ವರ್ಷ ಆಗಿತ್ತು. ಈಗ ಮುನೇಶ್ವರ ಮಾತ್ರ ಒಂದು ರೆಡಿಯಾಗಿದೆ. ನೆಕ್ಸ್ಟು ಮುಂದೆ ಇನ್ನು 2-3 ತಿಂಗಳಲ್ಲಿ ಕಬ್ಬಾಳಮ್ಮನ ಇಲ್ಲ ಆಚರಣೆ ಮಾಡಬೇಕಂತ, ನೆರವೇರಿಸ್ಬೇಕಂತ ನಾವು ಎಲ್ಲರೂ ನಮ್ಮ ಈ ಬಡಾವಣೆಯ ಎಲ್ಲ ಸಮಸ್ತ ನನ್ನ ಸ್ನೇಹಿತರು ಹಾಗೂ ಅವರ ಅಕ್ಕ ತಂಗಿಯರು ಮತ್ತು ನನ್ನ ಅಣ್ಣ ತಮ್ಮಂದಿರು, ನನ್ನ ಸ್ನೇಹಿತರು ಸುಮಾರು ತನು ಮನ ಧನ ಸಹಾಯ ಮಾಡಿ ನನಗೆ ಎಲ್ಲ ಒಂದು ಸಹಾಯ ಮಾಡಿ ಇಲ್ಲಿರುವ ನನ್ನ ಎಲ್ಲ ನನ್ನ ಟ್ರಸ್ಟ್ನ ಪದಾಧಿಕಾರಿಗಳಿಂದ ಎಲ್ಲರೂ ಸೇರಿ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಅದಕ್ಕೆ ನಾವೆಲ್ಲ ಸೇರಿ 20 ಜನ ಮೆಂಬರ್, 21 ಜನ ಮೆಂಬರ್ ಇದ್ದೀವಿ. ನಾವೆಲ್ಲರೂ ಸೇರಿ ನಮ್ಮ ಕೈಲಾದ ಹಾಕಿ ಮಿಕ್ಕಿದ್ದು ಎಲ್ಲ ದಾನಿಗಳು ಕೊಟ್ಟಿದ್ದಾರೆ. ಅವರು ಇವರು ಏನು ಕೇಳಿದ್ರು ಸಿಮೆಂಟು, ಮರಳು ಅವ್ರಿಗೆಲ್ಲ ನಮ್ಮ ಈ ಮುನೇಶ್ವರ ದೇವಾಲಯ ಕಬ್ಬಾಳಮ್ಮ ದೇವಾಲಯ ಟ್ರಸ್ಟಿಂದ ಕೃತಜ್ಞತೆ ಅರ್ಪಿಸ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದು ಬರೋ ಇನ್ನು ಒಂದು ದಿನ ಡೇಟ್ ಫಿಕ್ಸ್ ಮಾಡ್ತೀವಿ. ಇಲ್ಲಿ ಮಟನ್ ಊಟವನ್ನು ಏರ್ಪಡಿಸ್ತಾವೆ. ಇದೇ ರೀತಿಯಾಗಿ ಜನರು ಬಂದು ನಮಗೆ ಸಹಕರಿಸಿದ್ರೆ ನಮಗೆ ಭಾಳ ಸಂತೋಷ, ನಮ್ಮ ಟ್ರಸ್ಟ್ಗೂ ಸಂತೋಷ ಆಗುತ್ತೆ ಅಂತ ತಮ್ಮಲ್ಲಿ ಮನವಿಯಿಂದ ಕೇಳ್ಕೊತೀವಿ.
ಏನು ಈ ಒಂದು ರಾಯಸಂದ್ರ ಗ್ರಾಮದಲ್ಲಿ ಸುಮಾರು ಅನಾದಿ ಕಾಲದಿಂದ ಶ್ರೀ ಮುನೇಶ್ವರ ದೇವಸ್ಥಾನ ಇತ್ತು. ಈ ಒಂದು ಚಿಕ್ಕದಾದ ದೇವಸ್ಥಾನ ಇರೋದ್ರಿಂದ ಇದು ದೊಡ್ಡ ಮರ ಅಂತ ಒಂದು ಹೆಸರುವಾಸಿ ಇದೆ. ಈ ಒಂದು ಕ್ಷೇತ್ರ ಇದು ದೊಡ್ಡದಾಗೋದಕ್ಕೆ ಕಾರಣ ಇಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಬಡಾವಣೆ ನಿವಾಸಿಗಳು ಎಲ್ಲ ಕೈ ಜೋಡಿಸಿ ಈ ಒಂದು ದೊಡ್ಡ ಮರ ಶ್ರೀ ಮುನೇಶ್ವರ ಸ್ವಾಮಿ ಕಬ್ಬಾಳಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಮಾಡಿದರು. ಈ ಒಂದು ಮುನೇಶ್ವರ ದೇವಸ್ಥಾನಕ್ಕೆ ಇವತ್ತಿನ ದಿನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಎಲ್ಲ ಆಶೀರ್ವದಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಯಾರು ತಮ್ಮ ತನುಮನ ಧನ ಅರ್ಪಿಸುತ್ತಾರೋ ಅವರ ಕುಟುಂಬಕ್ಕೂ ಯಾರು ಮುಂದೆ ನಿಂತು ಎಲ್ಲ ಸಹಕರಿಸ್ತಾರೋ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ಮತ್ತು ಈ ಕಬ್ಬಾಳಮ್ಮ ದೇವರು ಕೂಡ ಪ್ರತಿಷ್ಠಾಪನೆ ಮಾಡೋಕ್ಕೆ ಇದೇ ರೀತಿ ಸಹಕರಿಸಬೇಕು. ಊರಿನ ಗ್ರಾಮಸ್ಥರು ಎಲ್ಲರೂ ಕೈ ಜೋಡಿಸಿ ಮಾಡಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ.